ತುಂಬಾ ಖುಷಿ ಇದೆ. ನಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಒಂದು ನೂತನವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನು ಕೂಡ ನಮ್ಮ ಅವಧಿನಲ್ಲೇ ನಡೀತಾ ಇರೋದು ನಮಗೆ ತುಂಬಾ ಖುಷಿ ಇದೆ ಸರ್. ಎಲ್ಲರ ಸದಸ್ಯರ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಹೌದು, ತುಂಬಾ ಕಷ್ಟ ಆಗ್ತಿತ್ತು. ಎಲ್ಲಾನು ಯಾವುದೇ ಒಂದು ಕೂಲಂಕುಷವಾಗಿ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೂ ಕಷ್ಟ ಆಗ್ತಿತ್ತು ಸರ್. ಇವಾಗ ಪಂಚಾಯತಿ ಕಟ್ಟಡ ಉದ್ಘಾಟನೆ ಆಗ್ತಿರೋದ್ರಿಂದ ಎಲ್ಲ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಸಂಘದ ಮಹಿಳೆಯರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಶಾಸಕರ ಸಹಕಾರ ಇಲ್ಲದೆ ನಾವು ಯಾವ ಕೆಲಸನೂ ಸಾಧಿಸಕ್ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅವರು ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಯಾವ ರೀತಿ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ತೊಡಗಿಸ್ಕೊಂಡಿದೀವೋ, ಇನ್ ಮುಂದೆನೂ ಇದೇ ರೀತಿಯ ಅಭಿವೃದ್ಧಿನ ಗ್ರಾಮ ಆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಸೇರಿದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಿ.
ತುಂಬ ಖುಷಿ ಆಗ್ತಾ ಇದೆ ಸರ್. ನಾವು ಮೊದಲನೇದಾಗಿ ಈ ವಿಚಾರದಲ್ಲಿ ನಮ್ಮ ಶಾಸಕರಿಗೆ ತುಂಬಾನೇ ಧನ್ಯವಾದ ತಿಳಿಸ್ಬೇಕು. ನಾವು ಮೊದಲನೇದಾಗಿ ಪದಗ್ರಹಣ ಟೈಮಲ್ಲೇ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಮ್ಮ ಒಂದು ಅಲ್ಪ ಅವಧಿನಲ್ಲಿ ಒಂದು ಕಟ್ಟಡನ ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಹಕಾರ ಮಾಡಿಕೊಡ್ಬೇಕು ಅಂತ. ಅದೇ ರೀತಿಯಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಕೇವಲ 7 ತಿಂಗಳಲ್ಲಿ ಇಷ್ಟು ಈ ಮಟ್ಟದಲ್ಲಿ ಒಂದು ನಿರ್ಮಾಣ ಆಗಬೇಕು ಅಂತಂದ್ರೆ, ಇದಕ್ಕೆ ನಾವು ಮೊದಲನೇದಾಗಿ ನಮ್ಮ ಶಾಸಕರಿಗೆ ಹಾಗೆ ನಮ್ಮ ಕಾಂಟ್ರಾಕ್ಟರ್ ಆದಂಥ ಗುರುದೀಪ್ ಅವ್ರಿಗೆ ಇಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಅಷ್ಟೇ ಶೀಘ್ರವಾಗಿ ಕೆಲಸ ಮಾಡಿದ್ರು. ನಮ್ಮ ಶಾಸಕರು ಕೂಡ ಎಲ್ಲ ರೀತಿಯಲ್ಲೂ ಅದಕ್ಕೆ ಬೆಂಬಲವನ್ನು ನೀಡಿದ್ರು. ನನಗೆ ತುಂಬ ಸಂತೋಷ ಆಗ್ತಾ ಇದೆ ಸರ್. ಮೊದಲನೇದಾಗಿ ನಮ್ಮ ಆಹಾರ ಸಚಿವರಾದಂಥ ಮಾನ್ಯ ಮುನಿಯಪ್ಪ ಸರ್ ಅವರು ಬರ್ತಾ, ಕೆ.ಎಚ್. ಮುನಿಯಪ್ಪ ಸರ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾರೆ. ಹಾಗೆ ನಮ್ಮ MLC ರವಿಯಣ್ಣ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮಾಜಿ MLC ಅವರಂತ ಕಾಂತರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಥಳೀಯ ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಎಂ.ಕೆ. ನಾಗರಾಜಣ್ಣ ಅವರು ಇರ್ಬೋದು, ಸಿ.ಆರ್. ಗೌಡ್ರು ಇರ್ಬೋದು, ಮತ್ತೆ ಇನ್ನು ಸ್ಥಳೀಯ ಸುಮಾರು ಜನ ಮುಖಂಡರುಗಳು ಎಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಹಾಗೆ ನಾವು ಸಹ ನಮ್ಮ ಸುತ್ತಮುತ್ತಲಿನ ಎಲ್ಲ ಸ್ವಾಮೀಜಿಗಳನ್ನು ಕೂಡ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೀವಿ. ನಿರ್ಮಲಾನಂದ ಸ್ವಾಮೀಜಿ ಇರ್ಬೋದು, ನಂಜಾವಧೂತ ಸ್ವಾಮೀಜಿ ಇರ್ಬೋದು, ನಿಶ್ಚಲಾನಂದ ಸ್ವಾಮೀಜಿಗಳು ಇರ್ಬೋದು, ಪ್ರೌಢ ಬಸವದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ಇರ್ಬೋದು, ಮತ್ತೆ ನಮ್ಮ ರಮಣನಾಥ ಸ್ವಾಮೀಜಿಗಳು ಇರ್ಬೋದು, ಎಲ್ಲ ಕೂಡ ಬರ್ತಾ ಇದ್ದಾರೆ ಸರ್. ತಯಾರಿ ಎಲ್ಲ ಮಾಡ್ಕೊಂಡಿದ್ದೀವಿ. ಒಂದು ಉತ್ತಮವಾದ ವೇದಿಕೆನ ನಿರ್ಮಾಣ ಮಾಡಿದ್ದೀವಿ. ಹಾಗೆ ಒಂದು 2000ದಿಂದ 2500 ಜನಗಳಿಗೆ, ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ದೀವಿ ಸರ್. ಇಲ್ಲ ಸರ್, ಎಲ್ಲ ಸದಸ್ಯರ ಸಹಕಾರ ಇಲ್ಲದೆ ಈ ಒಂದು ಕಾರ್ಯ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಅಧ್ಯಕ್ಷರಾದಾಗಿಂದನೂ ಮುಂಚೆಯಿಂದನೂ ಕೂಡ ಎಲ್ಲರ ಸಹಕಾರ ಇದೆ. ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷರ ನೀವು ಎಲ್ಲ ನಿರ್ಣಯಗಳಿಗೂ ನಾವು ಸಿದ್ಧ ಅಂತ ಅಂದ್ಬಿಟ್ಟು ಎಲ್ಲರ ಸಹಕಾರದೊಂದಿಗೆ ಇವತ್ತು ಈ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಯ್ತು. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಗಣ್ಯರು ಕೂಡ ಆಗಮಿಸಿ, ಎಲ್ಲ ಸಾರ್ವಜನಿಕರು, ಗಣ್ಯರು, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಾಗರಿಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ಒಂದು ಮಾಧ್ಯಮದ ಮೂಲಕ ನಾನು ಅವ್ರಿಗೆಲ್ಲರಿಗೂ ಮನವಿ ಮಾಡ್ಕೊಡ್ತೇನೆ. ಸದಸ್ಯರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಒಂದು ಸಾಧನೆ ಮಾಡ್ಲಿಕ್ಕೆ ಅವರೇ ಪ್ರಮುಖ ಕಾರಣ. ಅವರು ನಮ್ಮನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಿಲ್ಲ ಅಂದಿದ್ರೆ ಈ ಒಂದು ಸಹ ಕಾರ್ಯ ಆಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ನಿಟ್ಟಿನಲ್ಲಿ ಈ ಒಂದು ಎಲ್ಲಾ ಕ್ರೆಡಿಟ್ ಅವ್ರಿಗೆ ಸೇರ್ಬೇಕು ಸರ್. ನಾವು ಆಯ್ಕೆ ಆದಾಗಿಂದಾನು ನಮ್ಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಅಭಿವೃದ್ಧಿ ಕೆಲಸಗಳಾಗಿದೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿದ್ದಾವೆ, ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳಿಗೆ ಗುದ್ಲಿ ಪೂಜೆ ನಡೆದಿದೆ, ಅಷ್ಟೇ ಕೆಲಸಗಳಾಗಿದ್ದಾವೆ. ಬಹುಶಃ ನನ್ನ ಅನ್ಸದಂಗೆ ನಮ್ಮ ತಾಲೂಕಿನಾದ್ಯಂತ ಹೆಚ್ಚಿನ ಒಂದು ಸಹಕಾರ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿಗೆ ನೀಡಿದ್ದಾರೆ ಶಾಸಕರು. ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಹಾಗೆ ನಮ್ಮ ಶಾಸಕರಿಗೆ ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲರ ಜನತೆಯ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂದ್ರೆ ಅವರ ಒಂದು ಸಹಕಾರ ನಮ್ಮ ಮೇಲೆ ಇದ್ದಿದ್ರಿಂದಾನೇ ಈ ಒಂದು ಎಲ್ಲ ಕೆಲಸ ಸಾಧ್ಯ ಆಯ್ತು. ಹಾಗೆ ಅವರ ನೇತೃತ್ವದಲ್ಲಿ ನಮ್ಮ ಪಂಚಾಯತಿನ ಉದ್ಘಾಟನೆ ಪ್ರಪ್ರಥಮವಾಗಿದೆ ಅಂತ ನಾನು ತಿಳ್ಕೊಂತಾ ಇದ್ದೀನಿ. ಹೀಗೆ ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಸಹಕಾರ ಇದ್ರೆ ಇನ್ನೊಂದಷ್ಟು ಸರ್ಕಾರದ ಕಟ್ಟಡಗಳು ಉದ್ಘಾಟನೆಗೊಳ್ಳಿ ಅಂತ ನಾನು ಹೇಳ. ಸರ್, ಟೋಟಲಿ ಮೂರು ಫ್ಲೋರ್ ಅಂತಸ್ತಿದೆ. ಒಂದು ಗ್ರೌಂಡ್ ಫ್ಲೋರ್, ಮೇಲ್ಗಡೆ ಎರಡು ಫ್ಲೋರ್ ಇದೆ. ಕೆಳಗಡೆ ಫ್ಲೋರ್ನಲ್ಲಿ ಒಂದು ಉಗ್ರಾಣ ಮತ್ತೆ ಎರಡು ರೂಮ್ ಇದೆ, ಒಂದು ವಿಐಗೆ ಮತ್ತು ಒಂದು ವಿಆರ್ಡಬ್ಲ್ಯೂಗೆ. ಮತ್ತೆ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಯಾವುದೇ ಅಂಗವಿಕಲರಾಗಿರ್ಬೋದು ಅಥವಾ ಸ್ವಲ್ಪ ವಯಸ್ಸಾದ ಹಿರಿಯ ನಾಗರಿಕಗೋಸ್ಕರ ನಾವು ಲಿಫ್ಟ್ನ ವ್ಯವಸ್ಥೆ ಕೂಡ ಪ್ರೊವೈಡ್ ಮಾಡಿದೀವಿ ಕಟ್ಟಡದಲ್ಲಿ. ಹಾಗೆ ಮೊದಲನೇ ಅಂತ ಮಹಡಿಯಲ್ಲಿ ಪೂರ್ತಿ ಕಾರ್ಯಾಲಯ ಇದೆ. ಅಲ್ಲಿ ನಮಗೆ ಪಿಡಿಒ ಅವರು ಇರ್ಬೋದು, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತೆ ಎಸ್ಡಿ ಅವರಿಗೆ, ಸೆಕ್ರೆಟರಿ ಅವ್ರಿಗೆ ಎಲ್ಲ ಪ್ರತ್ಯೇಕವಾದ ಕೊಠಡಿಗಳಿದೆ. ಹಾಗೆ ಒಂದು ವರ್ಕ್ ಸ್ಟೇಷನ್ ಕೂಡ ಇದೆ. ಅಂದ್ರೆ ಕಂಪ್ಯೂಟರ್ ಆಪರೇಟರ್ಗೆ, ಲೆಕ್ಕ ವಸೂಲಿಗಾರರಿಗೆ, ಅವ್ರಿಗೆಲ್ಲ ಒಂದು ವರ್ಕ್ ಸ್ಟೇಷನ್ ಇದೆ. ಹಾಗೆ ಒಂದು ಚಿಕ್ಕದಾದ ಕಿಚನ್ ಕೂಡ ಇದೆ. ಆಮೇಲೆ ಎರಡನೇ ಫ್ಲೋರ್ಗೆ ಹೋದ್ರೆ ಒಂದು ಸುಸಜ್ಜಿತವಾದಂಥ ಒಂದು ಸಭಾಂಗಣ ಇದೆ. ಮತ್ತೆ ರೆಕಾರ್ಡ್ ರೂಮ್ಸ್ ಇದೆ. ಮತ್ತೆ ಒಂದು ಚಿಕ್ಕದಾದಂಥ ಒಂದು ಕಾನ್ಫರೆನ್ಸ್ ರೂಮ್ ಇದೆ. ಎಲ್ಲ ಫ್ಲೋರ್ನಲ್ಲೂ ಕೂಡ ಮೂಲಭೂತ ಸೌಲಭ್ಯಗಳಲ್ಲಾದಂಥ ಶೌಚಾಲಯಗಳನ್ನು ಕೂಡ ಒದಗಿಸಿದೀವಿ. ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ ಎಲ್ಲ ಇದರಲ್ಲೂ. ನಮ್ಮ ಒಂದು ಇದರಲ್ಲಿ ಪಂಚಾಯತಿನ ಕಟ್ಟಡದಲ್ಲಿ ಎಲ್ಲ ಅವಶ್ಯಕತವಾದಂಥ ಎಲ್ಲ ಸೌಲಭ್ಯಗಳನ್ನ ಒದಗಿಸಿದೀವಿ ಸರ್.
ಈ ಕಾರ್ಯಕ್ರಮಕ್ಕೆ ನೆಲಮಂಗಲ ತಾಲೂಕಿನಾದ್ಯಂತ ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ಹಾಗೂ ಹಿರಿಯ ನಾಗರಿಕರು, ಎಲ್ಲ ನಾಗರಿಕರು ಬಂದು, ಸಾರ್ವಜನಿಕರು ಬಂದು ಸಹಕರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು.
ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.